ಎರಡನೆಯದಾಗಿ, ಭಾರತದ ಸಂವಿಧಾನಕ್ಕೆ ನಲವತ್ತೆರಡನೇ ತಿದ್ದುಪಡಿ ಅನ್ವಯ ಸೇರಿಸಿದ ಎರಡು ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ಭಾರತದ ಸಂವಿಧಾನ ರಚನೆಯಾದ ನಂತರ ಹತ್ತೊಂಬತ್ ನೂರ ಐವತ್ತರಲ್ಲಿ ಸಂವಿಧಾನ ರಚನೆಯಾದ ನಂತರ ಭಾರತವನ್ನ ಸಂವಿಧಾನದ ಪ್ರಕಾರವಾಗಿ ಸಾರ್ವಭೌಮ ಸ್ವತಂತ್ರ ಗಣರಾಜ್ಯವನ್ನಾಗಿ ಘೋಷಣೆ ಮಾಡಲಾಗತ್ತೆ. ಓಕೆ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ಘೋಷಣೆ ಮಾಡಲಾಗತ್ತೆ. ಆದರೆ ನಲವತ್ತೆರಡನೇ ತಿದ್ದುಪಡಿಯ ಅನ್ವಯ ಮತ್ತೆ ಎರಡು ಹೊಸ ಶಬ್ದಗಳನ್ನ ಇದಕ್ಕೆ ಸೇರಿಸಲಾಯಿತು. ಇದು ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಸಮಾಜವಾದಿ ಗಣರಾಜ್ಯ, ಆಪ್ಷನ್ ಬಿ ಸಮಾಜವಾದಿ ಸಾರ್ವಭೌಮ, ಆಪ್ಷನ್ ಸಿ ಸಮಾಜವಾದಿ ಪ್ರಜಾಸತ್ತಾತ್ಮಕ, ಆಪ್ಷನ್ ಡಿ ಜಾತ್ಯತೀತ ಸಮಾಜವಾದಿ. ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಜಾತ್ಯತೀತ ಮತ್ತು ಸಮಾಜವಾದಿ ಅನ್ನುವಂತಹ ಎರಡು ಶಬ್ದಗಳನ್ನ ಸೇರಿಸಲಾಯಿತು, ಅಂಶಗಳನ್ನ ಸೇರಿಸಲಾಯಿತು. ಓಕೆ.